ಒತ್ತಿ ಒತ್ತಿ ಹೇಳ್ತೇನೆ ಇದನ್ನ, ಈ ಹುಡುಗಿ ತಮ್ಮ ಆಗಲಿ ಅಣ್ಣ ಮಾಡಿದಂಥ ಕಾರ್ಯ ಕಾರ್ಯ ಅಲ್ಲ, ಇದು ಬೇರೆಯವ್ರು ಮಾಡಿದ್ದಾರೆ. ಕೊಪ್ಪಳದಾಗ ಒಂದು ಮೆಸೇಜ್ ಕೊಟ್ಟಿದ್ದಾರೆ, ಯಾರು ಆ ಸಮಾಜದ ಯುವಕರಿಗೆ ಮುಟ್ತಾರೋ ಯುವತರಿಗೆ ಮುಟ್ತಾರೋ ಅವ್ರಿಗೆ ಕೊಲೆ ಮಾಡ್ತೀವಿ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಅವರು. ಈಗ ನೀವೇ ವಿಚಾರ ಮಾಡ್ರಿ, ಯಾಕೆಂದರೆ ಯಾರೋ ನನಗೆ ಯಾರ ಮೇಲೂ ಭಾಳ ಸಿಟ್ಟಿತ್ತಪ್ಪ ಅಂದ್ರೆ ಒಂದೇ ಏಟಿಗೆ ನಾನು ಹೊಡೆಯಂಗಿಲ್ಲ. ಸಿಟ್ಟಿದ್ದಾಗ ಅವನಿಗೆ ನಾನು ಹಲವಾರು ಸರಿ ಹಲ್ಲೆ ಮಾಡ್ತೇನೆ. ಅದು ನೀವು ಹಿಂದಿನ ಇತಿಹಾಸ ತೆಗೆದು ನೋಡ್ರಿ, ಯಾವುದೇ ಒಂದು ಸಿಟ್ಟಿನ ಸೇಡಿನ ಮರ್ಡರ್ ಆದಾಗ ಭಾಳ ಸರಿ ಅಟೆಂಪ್ಟ್ ಆಗ್ತಾವೆ, ಒಂದೇ ಸರಿಗೆ ಆಗಂಗಿಲ್ಲ. ಸುಪಾರಿ ಕಿಲ್ಲರ್ ಇದ್ದಾಗ ಅವನಿಗೆ ಇಂಥ ಕೊಲೆ ಮಾಡಿ ಅನುಭವ ಇದ್ದಾಗ ಮಾತ್ರ ಆಗ್ತದೆ. ಹಂಗಾಗಿ ಒಂದೇ ಸರಿ ಕುತ್ತಿ ಕೊಯ್ಯಂತ ಕೆಲಸ ಮಾಡೋದ್ರೆ ಸುಪಾರಿ ಕಿಲ್ಲರಿಂದ ಆಗಿದೆ. ಅವರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ, ಯಾರು ಮುಸ್ಲಿಂ ಹುಡುಗಿಗೆ ಪ್ರೀತಿಸ್ತಾರೋ ಅವರಿಗೆ ನಾವು ಇದೇ ಥರ ಮಾಡ್ತೇವೆ ಅಂತೇಳಿ. ಇದು ಕೊಪ್ಪಳದ ಕೈವಾಡ ಅಲ್ಲ, ಇದು ಬೇರೆ ರಾಜ್ಯದ ಬೇರೆ ಬೇರೆ ಕಡೆ ಸಂಘಟನೆಗಳಿಂದ ಈ ಒಂದು ಹತ್ಯೆ ನಡೆದಿದೆ. ಅದಕ್ಕೋಸ್ಕರ ನಾವು ಎಸ್ ಪಿ ಅವರಿಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ. ಯಾಕಂದ್ರೆ ಎಸ್ ಪಿ ಅವರು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಬೇರೆ ಕಡೆ ಕೇಳ್ತಾರೆ
ಸರ್, ಅವ್ರು ಒಬ್ಬರೇ ಆರೋಪಿ ಅಂತ ಹೇಳಿದ್ರು ಸರ್ ಫಸ್ಟ್.
ನೋಡ್ರಿ, ಅವ್ರು ಏನಂದ್ರ ಪ್ರೀ ಪ್ಲಾನಿಂಗ್ ಅದ, ಇದು ಬೇರೆ ಕಡೆಯಿಂದ ಮರ್ಡರ್ ಮಾಡಿ ಅವ್ರ ಮನೆಯವ್ರನ್ನೊಬ್ರು ಬಲಿಕ ಬಕ್ಕರ ಮಾಡಿ ಅವ್ನು ತೊಗೊಂಬಂದು ಕುಂದಿರ್ಸಿದ್ದಾರೆ. ಒಬ್ಬನೇ ಆ ಒಬ್ಬನೇ ಹುಡುಗ, ಆ ಹುಡುಗನ ಮರ್ಡರ್ ಮಾಡಕ್ ಸಾಧ್ಯನೇ ಇಲ್ಲ.
ಅಂದ್ರೆ ಅಂದ್ರೆ ಈ ಕೇಸ್ನ ಪೊಲೀಸರು ಇನ್ವಾಲ್ವ್ ಅದಾರ ಅಂತೀರೇನ್ ಸರ್?
ಗವಿಸಿದ್ದಪ್ಪ,
ಈ ಕೇಸ್ನ ಪೊಲೀಸರು ಇನ್ವಾಲ್ವ್ ಅದಾರ ಅಂತೀರೇನ್ ಸರ್ ಹಂಗಾದ್ರೆ?
ನಾನು ಹೇಳ್ತಿರೋ ಪೊಲೀಸರು ಇನ್ವಾಲ್ವ್ ಅಂತಲ್ಲ,
ಯಾಕಂದ್ರೆ ಎರಡು ಎರಡು ಮಚ್ಚನ್ನು ಒಬ್ಬನೇ ತಗೊಂಡ್ ಬಂದು ಹೊಡೆದಿದ್ದಾನ ಅಂತ ಹೇಳ್ತಾರೆ ಸರ್ ಅವರು.
ಹೆಂಗೆ ಸಾಧ್ಯ ಹೇಳ್ರಿ? ಈಗ ಹೆಂಗೆ ಸಾಧ್ಯ? ನೀವು ಪ್ರೀ ಪ್ಲಾನ್ ಮಾಡಿ ಒಂದಿನ ಮುಂಚೆ ರೀಲ್ಸ್ ಮಾಡಿ ನೆಕ್ಸ್ಟ್ ದಿನ ಇದರಲ್ಲಿ ಒಬ್ಬರೇ ಇಲ್ಲ, ಐದಾರು ಜನ ಇನ್ವಾಲ್ವ್ಮೆಂಟ್ ಇದ್ದಾರೆ. ಇದರಲ್ಲಿ ಬೇಕಂದ್ರೆ ಭಾಳ ಸಂಘಟನೆಗಳಿದಾವೆ, ಆ ಸಂಘಟನೆಗಳಿಂದ ಈ ಕೊಲೆ ಆಗಿದೆ. ಯಾಕಂದ್ರೆ ಮಂಗಳೂರದಾಗ ಆದಂಥ ಕೊಲೆಗಳು ಇದೇ ಥರ ಆಗಿದಾವೆ, ಅದನ್ನು ಸಹ ಇದೇ ಥರ ಕೊಲೆಗಳಾಗಿದ್ದಾವೆ. ಆ ಒಂದು ಉದ್ದೇಶದಿಂದ ಇದು ಎನ್ ಐ ಎ ಕೊಟ್ರಂತಂದ್ರೆ ತನಿಖೆ ಚುರುಕಾಗ್ತದೆ. ಇಲ್ಲ ಅಂತಂದ್ರೆ ಇಲ್ಲಿ ಎಸ್ ಪಿ ಮೇಲೆ ಭಾಳಷ್ಟು ಒತ್ತಡ ಇದೆ. ಯಾವ ಕಾರಣಕ್ಕೆ ರೀ ರಾತ್ರಿ ರಾತ್ರಿ ಯಾವ ಕಾರಣಕ್ಕೆ ನೀವು ಪೋಸ್ಟ್ ಮಾರ್ಟಮ್ ಮಾಡಿದ್ರಿ? ಬೇರೆ ಯಾವುದೇ ಒಂದು ಆಕ್ಸಿಡೆಂಟ್ ಆದ್ರೆ ಏನು ಹೇಳ್ತಾರೆ, ಲೈಟ್ ಇರ್ಲಾರ್ದಾಗ ನಾವು ಮಾಡಂಗಿಲ್ಲ ಅಂತ ಹೇಳ್ತಾರೆ. ಮತ್ತು ನಾನು ಹೇಳೋದು, ಹನ್ನೊಂದು ಗಂಟೆಗೆ ಬೆಳಿಗ್ಗೆ ಅವನಿಗೆ ದೇಹನ್ ಸುಟ್ಟಿದ್ರಿ, ಯಾಕೆ ಸುಟ್ರಿ? ನಮ್ಮ ಕಮ್ಯುನಿಟಿಯಲ್ಲಿ ಸ್ಪೆಷಲಿ ವಾಲ್ಮೀಕಿ ಸಮಾಜದಲ್ಲಿ ಮಣ್ಣು ಮಾಡ್ತೀವಿ ಈ ಭಾಗದಾಗ, ಯಾಕೆ ನೀವು ಸುಟ್ರಿ? ಅವ್ರು ನೀವು ಕೇಳಿದ್ರೆ ಹೇಳ್ತಾರೆ, ಎಕ್ಸಾಂಪಲ್ ಕೇಳ್ತಾರೆ, ಏ ಇಲ್ಲ ಅವ್ರ ತಂದೆ ತಾಯಿ ಒಪ್ಕೋ ರೀ, ಮಗ ಸತ್ತಾನ, ಒಬ್ಬನೇ ಗಂಡ ಆ ಮಗ ಸತ್ತಾನ. ಮಗ ಸತ್ತಾಗ ಏನು ಮಾಡ್ತಾರೆ, ಪೋಸ್ಟ್ ಮಾರ್ಟಮ್ ಮಾಡಿಸಾಗ ಎಲ್ಲ ಸೈನ್ ಹಾಕ್ಸ್ಕೊಂಡ್ ಬಿಟ್ಟಿರ್ತಾರೆ, ಖಾಲಿ ಪೇಪರ್ ಮೇಲೇನೂ ಸೈನ್ ಹಾಕ್ಸ್ಕೊಂಡ್ ಬಿಟ್ಟಿರ್ತಾರೆ. ಆ ಥರ ಸೈನ್ ಹಾಕ್ಸ್ಕೊಂಡು ಇವ್ರಿಗೆ ಸುಡೋಂಥದ್ದು ಯಾಕೆ? ಯಾಕಂದ್ರೆ ಇದು ಕೊಲೆ ಆಗಿದೆ. ಇವತ್ತೇನಾದರೂ ಮಣ್ಣು ಮಾಡಿತ್ತಾನಂತಂದ್ರೆ ಮತ್ತೆ ತೆಗೆದು ಅವ್ರದ್ದು ನಾವು ಮತ್ತೆ ಮರಣಾಂತರ ಪರೀಕ್ಷೆ ಮಾಡ್ಬೋದಾಗಿತ್ತು, ಮರಣಾಂತರ ಪರೀಕ್ಷೆ ಮಾಡ್ಬೋದಾಗಿತ್ತು. ಈಗ ಸುಟ್ಟ ಮೇಲೆ ಏ ಇದನ್ನು ಮುಚ್ಚಬೇಕಂತ ಮಾಡಿದ್ದು. ಆದರೆ ಇಲ್ಲಿ ಲೋಕಲ್ ಅವರು ಎಲ್ಲರೂ ಸೇರಿ, ಶ್ರೀರಾಮನವರು ಎಲ್ಲರೂ ಸೇರಿ ಹೋರಾಟ ಮಾಡಿದಕ್ಕೆ ಈ ಒಂದು ಹಂತಕ್ಕೆ ಬಂದಿದೆ.
ಮೊನ್ನೆ ರಾಮುಲು ಅವರು ಒಂದು ಮಾತು ಹೇಳಿದ್ರು ಸರ್, ಆ ಯುವಕನಿಗೆ ಪಿ ಎಫ್ ಐ ಲಿಂಕ್ ಇದೆ ಅಂತ ಹೇಳಿ. ನೀವು ಹೇಳೋ ದಾಟಿನೂ ಅದೇ ತರ ಇದೆ, ಬೇರೆ ರಾಜ್ಯದವರು ಬಂದು ಅವ್ರದ್ದು ಬೆಂಬಲ ಇದೆ ಅಂತ ಹೇಳ್ತಿದ್ರಿ ಸರ್. ಈಗ.
ಈ ನೋಡ್ರಿ, ಇದಕ್ಕೆ ನಾನು ಅವ್ರು ಇವ್ರು ಅಂತ ಹೇಳಂಗಿಲ್ಲ, ಬರೇ ಕರ್ನಾಟಕದಲ್ಲ ಕೇರಳದ ಲಿಂಕುನು ಇದಕ್ಕಿದೆ. ಯಾಕಂದರೆ ಆ ಥರ ಮರ್ಡ್ರುಗಳು ಕೇರಳದಲ್ಲಿ, ಮಂಗಳೂರಲ್ಲಿ ಭಾಳಷ್ಟಾಗಿದ್ದಾವೆ. ಅದೇ ಥರ ಇಲ್ಲಿ ಮರ್ಡ್ರ್ ಮಾಡಿದ್ದಾರೆ, ಅದೇ ಮಾದರಿ ಹತ್ಯೆ ಇದೆ.
ಅದೇ ಮಾದರಿ ಹತ್ಯೆ ಅಂತೀರಿ.
ಈ ಹುಡುಗನ ಕೈಲೇ ಸಾಧ್ಯನೇ ಇಲ್ಲ. ಆ ಹುಡುಗ ಗಾಂಜಾ ಹೊಡಿತಿದ್ದಂತೆ. ಆ ಹುಡುಗನ ಪರ್ಸನಾಲಿಟಿ ನೀವು ನೋಡ್ರಿ, ಗವಿಸಿದ್ದಪ್ಪನ ಪರ್ಸನಾಲಿಟಿ ನೋಡ್ರಿ, ಆ ಥರ ಮರ್ಡ್ರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದ್ರ ಹಿಂದೆ ಬೇರೆ ಕುತಂತ್ರ ಇದೆ, ಸುಪಾರಿ ಅಂತ ಕರೀತಾರೆ. ಅವರು ಸಮಾಜದವರು ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡೋ ಸಮಯದಿಂದ ಇದನ್ನು ಮಾಡಿದ್ದಾರೆ.
ಈಗ ಮರ್ಡರ್ ಮಾಡುವಾಗ ಅಲ್ಲಿ ಮಸೀದಿ ಮುಂದೆ, ಮಸೀದಿ ಹತ್ರ ಸುತ್ತಮುತ್ತ ಸಿ ಸಿ ಟಿವಿ ಇರುತ್ತೆ. ಆ ಸಿ ಸಿ ಟಿವಿನ ಯಾಕೆ ಇವ್ರು ಪ್ರೊಡ್ಯೂಸ್ ಮಾಡ್ತಾ ಇಲ್ಲ? ಯಾಕೆ ಅದನ್ನ ಹೊರಗಡೆ?
ನೋಡ್ರಿ, ಇಲ್ಲಿ ಏನಾಗಿದೆ, ಕಾಂಗ್ರೆಸ್ ಅವರು ಕೆಲವೊಂದು ಸಮಾಜಕ್ಕೆ ಒತ್ತಿ ಬಿದ್ದುಬಿಟ್ಟಿದ್ದಾರೆ. ಆ ಸಮಾಜದವ್ರು ಏನು ಮಾಡಿದ್ರು ನಡೀತದೆ, ಬೇರೆ ಸಮಾಜದವ್ರು ನಡೆಯಂಗಿಲ್ಲ. ಒಂದು ಮಾತು ಅರ್ಥ ಮಾಡ್ಕೊಳ್ರಿ, ವಾಲ್ಮೀಕಿ ಸಮಾಜ ಹದಿನಾಲ್ಕು ಜನ ಎಮ್ ಎಲ್ ಎ ಆಗ್ಯಾರ ಅಂತೇಳಿ ನೀವೆಲ್ಲ ಮುಖ್ಯಮಂತ್ರಿ ಆಗಿರೋ ಅಧಿಕಾರ ಇದ್ರಿ. ಇವತ್ತು ನೀವು ಆ ಸಮಾಜ ದಲಿತರಿಂದ ಬಂದೀವಿ, ನಾವು ದಲಿತರಿಗೋಸ್ಕರ ಅಂತೇಳಿ ಕಾಂಗ್ರೆಸ್ ಅನ್ನೋರು ಇವತ್ತು ದಲಿತನ ಯುವಕನ ಹತ್ಯೆ ಆಗ್ಯದ, ಏನು ಮಾಡ್ತಿದ್ರಿ? ಸುಮ್ಮನೆ ಬಂದು ಇಲ್ಲಿ ಸುಮ್ಮನೆ ಹೇಳಿಕೆ ಒಂದು ಹೇಳಿಕೆ ಕೊಟ್ಟು ಸ್ವಾಂತನ ಹೇಳೋದಾಗಲ್ಲ. ಆ ಏನು ಹಿಂದೆ ಇದ್ರ ಹಿಂದಿದ್ದಾರೆ, ಆ ಹುಡುಗ ಅಂತೂ ಮಾಡಕ್ಕೆ ಸಾಧ್ಯ ಇಲ್ಲ. ಹಿಂದೆ ಯಾರಿದ್ದಾರೆ ಅವ್ರಿಗೆ ಬೈಲಿಕ್ಕೆ ತಂದ್ರೆ ಮಾತ್ರ ಅವನ ಆತ್ಮಕ್ಕೆ ಶಾಂತಿ.